ತಾಳಿಕೋಟಿ ತಾಲೂಕಿನ ಪ್ರಶಸ್ತಿಗಳ ರಾಜ ಬೆಟ್ಟದ ಕಾಲಿಯ ಹೆಸರಿನ ಟಗರು ಸಾವು. ತಾಳಿಕೋಟಿ ತಾಲೂಕಿನ ಹರನಾಳ ಗ್ರಾಮದ ಕುಸ್ತಿಯಲ್ಲಿ ಸಾವು. ತಾಳಿಕೋಟಿ ಹರನಾಳ ಗಣಿಗೆ ಸೇರಿದ ಟಗರು ಸಾವು. ಎರಡು ವರ್ಷಗಳ ಹಿಂದೆ ಒಂದು ಲಕ್ಷ ರೂಪಾಯಿ ಕೊಟ್ಟು ಖರೀದಿಸಲಾಗಿತ್ತು. ಟಗರಿನ ಕಾಳಗದಲ್ಲಿ ಈ ಬೆಟ್ಟದ ಹುಲಿಯದ್ದೇ ದರ್ಬಾರ್. ತಾಳಿಕೋಟಿ ಸೇರಿದಂತೆ ತಾಲೂಕ್ ಹಾಗೂ ಟಗರಿನ ಕಾಳಗದಲ್ಲಿ ಹೆಸರು ಮಾಡಿತ್ತು. ಅಂತಿಮ ಸಂಸ್ಕಾರದಲ್ಲಿ ಹಲವಾರು ಜನ ಸೇರಿದರು.
ಎದುರಾಳಿಗಳಿಗೆ ಸಿಂಹ ಸ್ವಪ್ನನಾಗಿದ್ದ ಬೆಳ್ಳುಡಿ ಕಾಳಿ ಇನ್ನು ನೆನಪು ಮಾತ್ರ. ರಾಜ್ಯವಲ್ಲದೆ ಹೊರ ರಾಜ್ಯಗಳಲ್ಲೂ ಅಪಾರ ಅಭಿಮಾನಿಗಳನ್ನ ಹೊಂದಿದ್ದ ಈ ಬೆಳ್ಳುಡಿ ಕಾಳಿ. ನೆಚ್ಚಿನ ಬೆಳ್ಳುಡಿ ಕಾಳಿಯನ್ನ ನೋಡಲು ಹರಿದು ಬಂತು ಜನಸಾಗರ. ಈ ಫೋಟೋದಲ್ಲಿರುವ ಈ ಕುರಿಯ ಹೆಸರು ಬೆಳ್ಳುಡಿ ಕಾಳಿ ಎಂದು.